ನಮಸ್ಕಾರ ಯೂಟ್ಯೂಬ್ ವೀಕ್ಷಕರಿಗೆ. ನಿಮ್ಮ ಮನೆ ಆಗಿರ್ಬೋದು, ಹೋಟೆಲ್ ಆಗಿರ್ಬೋದು, ಅಂಗಡಿ ಆಗಿರ್ಬೋದು, ದಿನಸಿ ಅಂಗಡಿ ಆಗಿರ್ಬೋದು, ಹೂವಿನ ಅಂಗಡಿ ಆಗಿರ್ಬೋದು, ಪ್ರತಿಯೊಂದು ದೃಷ್ಟಿ ಅಂತ ಹೇಳ್ತೀವಿ. ಎಷ್ಟೋ ಜನ ಅಕ್ಕಪಕ್ಕದಲ್ಲಿ ಎಷ್ಟೋ ಜನ ನಾವು ನೀವು ಕೊನೆವರೆಗೆ ನೋಡ್ತಾ ಇರಿ ಯೂಟ್ಯೂಬಲ್ಲಿ, ನಾನು ಖಂಡಿತ ನಿಮಗೆ ತಿಳಿಸ್ತೀನಿ ಅದು ಏನು ಮಾಡಬೇಕಂತ. ಎಷ್ಟೋ ಜನ ನಮ್ಗೆ ಹೇಳ್ತಾ ಇರ್ತಾರೆ, ಅಕ್ಕಪಕ್ಕದಲ್ಲಿ ಜನ ಸರಿ ಇಲ್ಲ ಕಣೋ, ಕಣ್ಣು ದೃಷ್ಟಿ ತುಂಬ ಬಿದ್ದುಬಿಟ್ಟಿದೆ, ವ್ಯಾಪಾರ ಆಗ್ತಾಯಿಲ್ಲ, ಬಿಸ್ನೆಸ್ ಆಗ್ತಾಯಿಲ್ಲ, ಹಣ ಉಳಿತಾ ಇಲ್ಲ, ಸಾಲ ಬಾಧೆಗಳು ಜಾಸ್ತಿ ಆಗ್ತದೆ, ಮನುಷ್ಯನಿಗೆ ಒಂಥರ ಕಾನ್ಷಿಯೇಷನ್ವಾಗಿಲ್ಲ, ಇಂಥ ತಲೆ ಒಳಗಡೆ ಮೈಂಡ್ ಒಳಗಡೆ ತುಂಬ ಎಫೆಕ್ಟ್ ಕೊಡ್ತಾ ಇರುತ್ತೆ. ಅದರಿಂದ ನಾವು ಯಾವ ಸಂದರ್ಭದಲ್ಲಿ ಯಾವ ದೇವ್ರಿಗೆ ಕೈ ಮುಗಿಬೇಕಪ್ಪ, ನೋಡಿ ನಾವು ಅಂಗಡಿಯಲ್ಲಿ ಆ ದೇವರು ತಂದಿಟ್ಟಿದ್ದೀವಿ, ಈ ದೇವರು ತಂದಿಟ್ಟಿದ್ದೀವಿ, ಆ ಪೂಜೆ ಮಾಡ್ತೀವಿ, ಈ ಪೂಜೆ ಮಾಡ್ತೀವಿ ಅಂತ ಎಲ್ಲ ರಿಕವರ್ವಾಗಿ ಕೇಳ್ತಾನೆ ಇರ್ತಾರೆ. ಆದ್ರೂ ಅವ್ರಿಗೆ ಯಾವುದು ಫಲ ಸಿಗೋದಿಲ್ಲ. ಒಂದಕ್ಕೊಂದು ಒಂದಕ್ಕೊಂದು ಏಟು ಮೇಲೆ ಏಟು ಕೊಡ್ತಾ ಇರುತ್ತೆ, ತೊಂದರೆ ಮೇಲೆ ತೊಂದರೆ ಕೊಡ್ತಾ ಇರುತ್ತೆ, ತುಂಬ ತುಂಬ ನರಳಾಟ ಕೊಡ್ತಾ ಇರುತ್ತೆ. ಅದರಿಂದ ಮೆಣಸಿನಕಾಯಿ ನಿಮ್ಮ ಮನೆಯಲ್ಲಿ, ಅಂಗಡಿಯಲ್ಲಿ, ಹೋಟೆಲ್ ಒಳಗಡೆ ಆಯಿತು, ಡೋರ್ ಅಂತ ಗೊತ್ತಾಗುತ್ತೆ. ಡೋರದಲ್ಲಿ ನಿಮ್ಮ ಮನೆ ಒಳಗಡೆ ಮತ್ತು ನೋಡಬೇಕು, ಅಂಗಡಿಯಲ್ಲಿ ನೀವು ಡೋರ್ ಹತ್ರ ಹಾಕಬೇಕಂದ್ರೆ, ಯಾಕಂದರೆ ಮನೆಯಲ್ಲಿ ಹಾಕೋದು ದೃಷ್ಟಿ ಕಮ್ಮಿ. ಈ ಹೋಟೆಲ್ಗಳಲ್ಲಿ, ದಿನಸಿ ಅಂಗಡಿಯಲ್ಲಿ, ಹೂವಿನ ಅಂಗಡಿಯಲ್ಲಿ ಮತ್ತು ಮಾಲ್ ಒಳಗಡೆ ಸಾಕಷ್ಟು ಜನವಾಗಿ ಒಂದು 9, 5, 3 ಈ ಥರ ಮೆಣಸಿನಕಾಯಿಯನ್ನು ತೆಗೆದುಕೊಂಡು ಬಂದು ದಾರದಲ್ಲಿ ಇಲ್ಲ ತಂತಿ ಒಳಗಡೆ ಪೋಣಿಸಿ, ಅದು ಡೋರ್ ಅಂತ ಹೇಳ್ತೀವಿ ನಾವು, ಆ ಡೋರ್ ಭಾಗದಲ್ಲಿ ಹಾಕ್ತಾ ಇರ್ತಾರೆ. ಹಾಕಿದಾಗ ಕೆಲವು ಶುದ್ಧವಾಗಿದ್ದು ಹಾಕಬೇಕನ್ನೋದು ಒಂದು ಜ್ಯೋತಿಷ್ಯದ ಮತ್ತು ಒಂದು ಜಾತಕದ ಒಂದು ಕುಂಡಲಿದ ಅಂತ ಹೇಳ್ತೀವಿ. ನಾವು ಎಷ್ಟೋ ಜನ ನೋಡಿದ್ದೀವಿ, ಕೈಯನ್ನೇ ತೊಗೊಳಕೋದಿಲ್ಲ, ಮುಖನೇ ತೊಳ್ಕೋದಿಲ್ಲ, ಬೆಳಗ್ಗಿಂದ ಸಾಯಂಕಾಲವರೆಗೂ ಕುಂತು ಟಕ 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 ಮನುಷ್ಯ ಅಲ್ಲಿ ಡೋರಿಗೆ ಸಿಗಾಕಿಬಿಡ್ತಾರೆ. ಅದರಿಂದ ನಾವು ಏನು ಮಾಡಬೇಕಂದ್ರೆ, ಈ ನಿಂಬೆಹಣ್ಣು ತೊಗೊಂಬಂದು ಮೇಲೆ ಒಂದು ನಿಂಬೆಹಣ್ಣು, ಕೆಳಗಡೆ ಒಂದು ನಿಂಬೆಹಣ್ಣು, ಅದರಲ್ಲೇ 5 ಮೆಣಸಿನಕಾಯಿ, ಒಂದು ಕೆಂಪು ಮೆಣಸಿನಕಾಯಿ, ಒಂದು ಹಸಿರು ಮೆಣಸಿನಕಾಯಿ, 2 ಅದರಲ್ಲಿ ಈ ದಾರ, ಒಂದು ಪಂಚಮ. ಯಾಕಂದರೆ 7 ರೂಪದಲ್ಲಿ ಬಂದಾಗ ಒಂದು ಪಂಚಮ, ಈ ರೂಪದಲ್ಲಿ ಬಂದಾಗ ಕರೆಕ್ಟವಾಗಿ ಬಿಳೆ ದ್ವಾರ ಮತ್ತು ಇಲ್ಲಂದ್ರೆ ತಂತಿ, ಬಿಳೆ ದ್ವಾರದಲ್ಲಿ ನಿಂಬೆಹಣ್ಣು ಮತ್ತು ಹಸಿರು ಮತ್ತು ಕೆಂಪುದು ಮೆಣಸಿನಕಾಯಿ, ಈ ಥರದಲ್ಲಿ ನೀವು 9 ಗ್ರಹ ಲೆಕ್ಕದಲ್ಲಿ ತಗೊಂಡು ಕರೆಕ್ಟವಾಗಿ ನೀವು ಕೈಕಾಲು ಫಸ್ಟು ಮುಖ ತೊಳ್ಕೊಬೇಕು. ನೀವು ಶುದ್ಧವಾಗಿ ಮಾಡಿಕೊಂಡು ಸ್ವಲ್ಪ ಅರಿಶಿಣ ಕುಂಕುಮ ಅದಕ್ಕೆ ಹಚ್ಚಿ ಪೂಜೆಯನ್ನು ಮಾಡಿ ಅಲ್ಲಿ ಆ ಭಾಗದಲ್ಲಿ ಹಾಕಬೇಕು. ಆ ಭಾಗದಲ್ಲಿ ಅಂತ ಹೇಳಿದ್ರೆ ಡೋರಲ್ಲಿ ಹಾಕಬೇಕು. ಡೋರಲ್ಲಿ ಹಾಕಿದ ನಂತರ ನಿಮ್ಮ ಮನೆ ದೇವರಿಗೆ, ನಿಮ್ಮ ಕುಲದೇವರಿಗೆ, ಇಲ್ಲ ನೀವು ಇಷ್ಟಾರ್ಥ ದೇವರಿಗೆ ಒಂದು 2 ನಿಮಿಷ, 1 ನಿಮಿಷ, 10 ಸೆಕೆಂಡು ಇಲ್ಲ 20 ಸೆಕೆಂಡು 2 ಕೈಯನ್ನು ಮುಗಿದು ನಿಮ್ಮ ಡೋರ್ ಹತ್ರ ನೀವು ತಗೊಂಡು ನಿಮ್ಮ ಮನಸ್ಸಲ್ಲಿ ಒಂದು ದೇವರದ ಒಂದು ಆರಾಧನೆ ಮಾಡ್ಕೋಬೇಕು. ದೇವರ ಒಂದು ಕರ್ಪೂರಿ ನಾವು ಹೆಂಗೆ ಬೆಳಗ್ತೀವಿ ನೋಡೋ, ಆ ಥರ ಕರ್ಪೂರ ಬೆಳಗುವಂಥ ಅವಶ್ಯಕತೆ ಇಲ್ಲ, ಆರಾಧನೆ ಮಾಡಿದ್ರೆ ಸಾಕು. ಆ ಥರದಲ್ಲಿ ನೀವು ಪ್ರತಿ ಶುಕ್ರವಾರ, ಮಂಗಳವಾರ ಮತ್ತು ಭಾನುವಾರ ಈ 3 ವಾರ ಮಾಡಬೇಕು. ಮಂಗಳವಾರ, ಶುಕ್ರವಾರ, ಭಾನುವಾರ. ಇಲ್ಲಿ ಯಾರ್ಯಾರು ಮಾಡ್ತಾರ ಅವರು ಕೈಕಾಲು ಮುಖ ತೊಳ್ಕೊಬೇಕು, ಇಲ್ಲ ಸ್ನಾನ ಮಾಡೋ ಅವಶ್ಯಕತೆ ಇಲ್ಲ. ಕೈಕಾಲು ಮುಖ ತಗೊಂಡು ಅರಿಶಿಣ ಕುಂಕುಮ ಎಕ್ಸಾಕ್ಟ್ಲಿ ಹಚ್ಚಬೇಕು. ಯಾಕಂದ್ರೆ ಕುಂಕುಮ ಭಾಗ್ಯ ಅಂತ ಹೇಳ್ತೀವಿ ನಾವು, ಮುತ್ತೈದ ಭಾಗ್ಯ, ಅರಿಶಿಣ ಭಾಗ್ಯ ಅಂತ ಹೇಳ್ತೀವಿ. ನಮ್ಗೆ ಧನಪ್ರಾಪ್ತಿ ಉಳಿಬೇಕಂದ್ರೆ ಈ ಕೆಂಪುದು ಮತ್ತು ನೋಡಬೇಕಂದ್ರೆ ಈ ಹಳದಿ, ಈ ಕೆಟ್ಟದು ಏನು ಇದ್ರೂ ಸತಿ ಈ ದೃಷ್ಟಿಯಿಂದ ಪರಿಹಾರ ಆಗುತ್ತೆ. ಅದು ಆದ ನಂತರ ಮತ್ತು ಕೆಲವು ಜನ ಹೋಗೋ ಟೈಮಲ್ಲಿ ಈ ಕರ್ಪೂರವನ್ನು ಹಚ್ತಾರೆ ಮನೆ ಡೋರಿಗೆ. ಕರ್ಪೂರಿ ಹಚ್ಚನೆ ಪರಿಹಾರ ಮಾಡಿಕೊಂಡು ಹೋಗ್ತಾ ಇರ್ತಾರೆ. ನೀವು ಕರ್ಪೂರ ಹಚ್ಬೇಕಂದ್ರೆ ನೀವು ಸ್ಪೆಷಲ್ವಾಗಿ ಕರ್ಪೂರ ಒಂದು ಟೈಮು ಒಂದು ಮನೆ ಒಳಗಡೆ, ಒಂದು ಕುಟುಂಬದಲ್ಲಿ, ಒಂದು ಅಂಗಡಿಯಲ್ಲಿ ಒಂದು ಇಡೀನೋ ಇಲ್ಲ ಒಂದು ಪ್ಯಾಕೆಟು ಎತ್ತಿಡಬೇಕು, ಅದಕ್ಕೆ ಅಂತ ಎತ್ತಿಡಬೇಕು. ನಾವು ಬೇರೆ ಬೇರೆ ಟೈಮ್ ತೊಗೊಂಡು ಅಂಗಡಿಯಲ್ಲಿ ಹಚ್ಚಲೇಬಾರ್ದು. ಒಂದು ಪ್ಯಾಕೆಟ್ ತೊಗೋಬೇಕು, ಅಲ್ಲಿ ಅರಿಶಿನ ಕುಂಕುಮ ಇಡಬೇಕು, ಆ ನಿಂಬೆಹಣ್ಣಿಗೆ ಎರಡು ಕಲಸು, ಇದು ಕರ್ಪೂರವನ್ನು ಕಲಿಸ್ಬೇಕು. ಕರ್ಪೂರವನ್ನು ಕಲಸಿ ಬೆಂಕಿಪಟ್ಟಣದಲ್ಲಿ ನಾವು ಯಾವ ಥರ ಹಚ್ತೀವಿ ಮಾಮೂಲಿ ಬೆಂಕಿಪಟ್ಟಣದಲ್ಲಿ ಹಚ್ಚಿ ನಮಸ್ಕಾರವನ್ನು ಮಾಡಿ ನೀವು ಹಿಂದಕ್ಕೆ ನೋಡ್ಲಾರಂಗೆ ಕೆಲವು ಜನ ಮನೆಗೆ ಹೋಗ್ತಾ ಇರ್ತಾರೆ. ಅದಕ್ಕೂ ನಾವು ಹಿಂದೆ ಮುಂದೆ ನೋಡಬಾರ್ದು. ಅದಕ್ಕೂ ಒಂದು ಕೆಲವು ಕೆಲವು ದೃಷ್ಟಿ ಇದೆ, ಅದಕ್ಕೂ ಮುಂದಿನ ಎಪಿಸೋಡಲ್ಲಿ ನಾನು ಹೇಳ್ತೇನೆ ನಿಮ್ಗೆ. ಆ ಥರದಲ್ಲಿ ಒಂದು ದೀಪ ಹಚ್ಚೋದ್ರಲ್ಲಿ ಆಯಿತು, ಒಂದು ಆರತಿ ಮಾಡೋದ್ರಲ್ಲಿ ಆಯಿತು, ಮತ್ತು ನೋಡಬೇಕಂದ್ರೆ ಒಂದು ಇದು ದೃಷ್ಟಿಗೆ ಸಂಬಂಧಪಟ್ಟಿದ್ದ ನಿಂಬೆಹಣ್ಣಲ್ಲಿ ಮೆಣಸಿನಕಾಯಿ ಆ ಜಾಗದಲ್ಲಿ ಇಡೋದಾಯಿತು. ಅದು ನಾವು ಕರೆಕ್ಟವಾಗಿ ತಿಳ್ಕೊಬೇಕು. ನಾವು ಯೂಟ್ಯೂಬ್ ವೀಕ್ಷಕರಿಗೆ ನಾವು ತಿಳಿಸೋದಷ್ಟೇ, ನಿಮ್ಮ ಜೀವನದಲ್ಲಿ ಇಂಥದ್ದು ಪ್ರತಿಯೊಂದು ಸಮಸ್ಯೆ ಇದೆ, ದೃಷ್ಟಿ, ಮಾಟಮಂತ್ರ, ಪೀಡೆಗಳು, ಜನದೃಷ್ಟಿ, ಮನೆಯಲ್ಲಿ ಈ ಮೋವಿನ ದೋಷ, ಯಾರನ್ನ ಮಾಟ ಮಾಡಿಬಿಟ್ಟಿದ್ದಾರೆ ಅಂತಾರೆ, ಮನೆ ಒಳಗಡೆ ದುಡ್ಡೇ ಉಳಿಯಲ್ಲ, ಸಾಲ ಬಾಧೆಗಳು, ಆರೋಗ್ಯದಲ್ಲಿ ಏರುಪೇರು, ಅವನು ಏನು ಮಾಡ್ಬೇಕನ್ನೋದು ಅವನಿಗೆ ದೋಚೋದಿಲ್ಲ. ಅಂಥ ಪ್ರಶ್ನೆಯನ್ನು ತುಂಬ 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 ಕಾಡಿದಾಗ ಇದು ನೀವು ನಿಮ್ಮ ಮನಸ್ಸಾರ ನಿಮ್ಮ ಕೈಯಾರ ಒಂದು ಕಾಲು ನಮ್ಮ ನಂಬರಿಗೆ ಮಾಡಿದ್ದು ನಿಜ ಇದ್ದರೆ ನಿಮ್ಮ ಮನೆಯಲ್ಲಿ drishtidosha, ಮಾಟಮಂತ್ರ ದೋಷ, ನೀವು ಯಾವ ಥರ ಪೂಜೆ ಮಾಡಬೇಕಂತ ನಾವು ಹೇಳಿದ ಪ್ರಕಾರ ಮಾಡಿಬಿಟ್ನಂದ್ರೆ ನೀವು 21 ದಿವಸ, 11 ದಿವಸ ಒಳಗಡೆ, ಇಲ್ಲ 48 ಡೇಸಲ್ಲಿ, ಇಲ್ಲ 108 ದಿನದಲ್ಲಿ, ಇಂತಿಂಥ ಸಮಯದಲ್ಲಿ ಹಂತಂತವಾಗಿ ನಿಮ್ಮಲ್ಲಿರ್ತಕ್ಕಂಥ ಕಷ್ಟ ಕಾರ್ಪಣ್ಯಗಳು, ಗ್ರಹಗತಿಗಳು, ಪೀಡ ಪಿಶಾಚಿಗಳು, ಮಾಟ ಮಂತ್ರಗಳು, ದೃಷ್ಟಿಗಳು ಇದರಿಂದ ಖಂಡಿತವಾಗಿ ಪರಿಹಾರ ಆಗುತ್ತೆ. ಯೂಟ್ಯೂಬ್ ವೀಕ್ಷಕರಿಗೆ ಸಬ್ಸ್ಕ್ರೈಬ್ ಮಾಡಿ, ನೂರಾರು ಜನಗಳಿಗೆ ಈ ವಿಡಿಯೋವನ್ನು ಕಳಿಸಿ, ಅವರಿಗೆ ಒಳ್ಳೆಯದಾಗಲಿ, ನಿಮಗೂ ಒಳ್ಳೆಯದಾಗಲಿ. ಮುಂದಿನ ಕಾರ್ಯಕ್ರಮದಲ್ಲಿ ಇನ್ನೂ ಭಾಗವಹಿಸ್ತೀನಿ. ನಮಸ್ಕಾರ.